Shivamogga ಜಿಲ್ಲೆಯಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಮಳೆರಾಯ ಆರ್ಭಟಿಸ್ತಾ ಇದ್ದಾನೆ. ಜಿಲ್ಲೆಯಲ್ಲಿ ಮುಂದುವರೆದಿರುವಂತಹ ಮಳೆಯ ಅಬ್ಬರದ ನಡುವೆ ಮಾಸ್ತಿಕಟ್ಟೆಯಲ್ಲಿ ಸುಮಾರು 235 ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಇನ್ನು ಚಕ್ರದಲ್ಲಿ 285 ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು ವರುಣದೇವ ಧಾರಾಕಾರವಾಗಿ ಆರ್ಭಟಿಸ್ತಾ ಇದ್ದಾನೆ. ಹುಲಿಕಲ್ನಲ್ಲಿ 231 ಮಿಲಿಮೀಟರ್ನಷ್ಟು ಮಳೆ, ಮಾಣಿಯಲ್ಲಿ 205 ಮಿಲಿಮೀಟರ್, ಯಡೂರಿನಲ್ಲಿ 175 ಮಿಲಿಮೀಟರ್, ಇನ್ನು ಸಾವ್ಯಾಹಕ್ಕಿನಲ್ಲಿ 182 ಮಿಲಿಮೀಟರ್ನಷ್ಟು ಮಳೆರಾಯ ಆವರಿಸಿದ್ದಾನೆ. ಕರ್ನಾಟಕದ ಒಳನಾಡಿನ ಹಲವು ಭಾಗಗಳಲ್ಲಿ ಈ ವರ್ಷ ಜುಲೈ ತಿಂಗಳಿನಲ್ಲಿ ಅತ್ಯಧಿಕವಾಗಿ ವರುಣನ ಅಬ್ಬರ ಹೆಚ್ಚಾಗಿತ್ತು. ಮಳೆರಾಯ ಇದೇ ರೀತಿ ಮುಂದುವರೆದರೆ ಪ್ರವಾಹ ಸಂಭವಿಸುವುದರಲ್ಲಿ ಸಂಶಯವಿಲ್ಲ. Shivamogga ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಜಾಸ್ತಿಯಾಗಿದ್ದು ಕೆಲವು ಕಡೆ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಅದರಲ್ಲೂ ಹೊಸನಗರ ತಾಲೂಕಿನಲ್ಲಿ ಪ್ರತಿದಿನ ದಾಖಲೆಯ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಮಾಸ್ತಿಕಟ್ಟೆಯಲ್ಲಿ ಸುಮಾರು 235 ಮಿಲಿಮೀಟರ್ ಮಳೆ ದಾಖಲಾಗಿದ್ರೆ ಚಕ್ರದಲ್ಲಿ 285 ಮಿಲಿಮೀಟರ್, ಅದರ ಜೊತೆಗೆ ಹುಲಿಕಲ್ನಲ್ಲಿ 231 ಮಿಲಿಮೀಟರ್, ಮಾಣಿಯಲ್ಲಿ 205 ಮಿಲಿಮೀಟರ್, ಯಡೂರಿನಲ್ಲಿ 175 ಮಿಲಿಮೀಟರ್ ಮಳೆ ದಾಖಲಾಗಿದೆ. ಕರ್ನಾಟಕದಲ್ಲಿ ಇದೇ ಪ್ರಮಾಣದಲ್ಲಿ ಮಳೆ ಮುಂದುವರೆದ್ರೆ ಈಗಾಗಲೇ ಪ್ರವಾಹ ಕೆಲವು ಕಡೆಗಳಲ್ಲಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರವಾಹ ಸಂಭವಿಸುವಂತ ಸಾಧ್ಯತೆ ಇದೆ. ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು ಯಾವ ಮಟ್ಟಿಗೆ ಮಳೆ ಆ ಭಾಗದಲ್ಲಿ ಬರ್ತಾ ಇದೆ ಅನ್ನುವಂಥದ್ದನ್ನ. ರಸ್ತೆಗಳಲ್ಲಿ ವಾಹನಗಳು ಓಡಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ರಸ್ತೆ ತುಂಬೆಲ್ಲ ನೀರು ತುಂಬಿಕೊಂಡಿದೆ. ರಸ್ತೆ ಯಾವುದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಇದೀಗ ಮಲೆನಾಡಿನಲ್ಲಿ ನಿರ್ಮಾಣವಾಗಿದೆ.